Nalawatawadada Sharanaru Banda Nintara, ಶರಣರು ಬಂದು ನಿಂತಾರ, ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ, ನೀನು ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ. ಮುಳ್ಳಿನ ಮನಸ್ಸನ್ನು ಮೃದುವಾಗಿ ಕಿತ್ತಿ ಒಗೆಯವ್ವ, ಮುಳ್ಳಿನ ಮನಸ್ಸನ್ನು ಮೃದುವಾಗಿ ಕಿತ್ತಿ ಒಗೆಯವ್ವ. ದಾನ ಮಾಡವ್ವ ತಂಗಿ ಧಾನ್ಯವ ತುಂಬವ್ವ, ನೀನು ದಾನ ಮಾಡವ್ವ ತಂಗಿ ಧಾನ್ಯವ ತುಂಬವ್ವ. Nalawatawadada Sharanaru Banda Nintara, ಶರಣರು ಬಂದು ನಿಂತಾರ, ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ, ನೀನು ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ. ಬಡತನ ಎಂಬುವುದು ಬಯಲಗ ಬಂದು ನಿಂತೈತಿ, ಬಡತನ ಎಂಬುವುದು ಬಯಲಗ ಬಂದು ನಿಂತೈತಿ. ಚಿಂತಿಸಬೇಡವ್ವ ತಂಗಿ ಚಿಮ್ಮಿಸಿ ತೆಗಿತಾರ, ನೀನು ಚಿಂತಿಸಬೇಡವ್ವ ತಂಗಿ ಚಿಮ್ಮಿಸಿ ತೆಗಿತಾರ. Nalawatawadada Sharanaru Banda Nintara, ಶರಣರು ಬಂದು ನಿಂತಾರ, ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ, ನೀನು ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ. ಜೀವನ ಎಂಬುವುದು ಅದು ಬಲು ಕಷ್ಟ ತಂಗ್ಯವ್ವ, ಜೀವನ ಎಂಬುವುದು ಅದು ಬಲು ಕಷ್ಟ ತಂಗ್ಯವ್ವ. ಶಿವನನ್ನು ನೆನೆಯವ್ವ ತಂಗಿ ಶಿವ ಧ್ಯಾನ ಮಾಡವ್ವ, ನೀನು ಶಿವನನ್ನು ನೆನೆಯವ್ವ ತಂಗಿ ಶಿವ ಧ್ಯಾನ ಮಾಡವ್ವ. Nalawatawadada Sharanaru Banda Nintara, ಶರಣರು ಬಂದು ನಿಂತಾರ, ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ, ನೀನು ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ. ಜೀವನ ಎಂಬುವುದು ಅದು ಬಲು ಕಷ್ಟ ತಂಗ್ಯವ್ವ, ಜೀವನ ಎಂಬುವುದು ಅದು ಬಲು ಕಷ್ಟ ತಂಗ್ಯವ್ವ. ಶಿವನನ್ನು ನೆನೆಯವ್ವ ತಂಗಿ ಶಿವಧ್ಯಾನ ಮಾಡವ್ವ, ನೀನು ಶಿವನನ್ನು ನೆನೆಯವ್ವ ತಂಗಿ ಶಿವಧ್ಯಾನ ಮಾಡವ್ವ. Nalawatawadada Sharanaru Banda Nintara, ಶರಣರು ಬಂದು ನಿಂತಾರ, ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ, ನೀನು ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ. ಸಿರಿತನ ಎಂಬುವುದು ಶಿವನವರು ಕೊಟ್ಟ ಪ್ರಸಾದ, ಸಿರಿತನ ಎಂಬುವುದು ಶಿವನವರು ಕೊಟ್ಟ ಪ್ರಸಾದ. ಹಂಚಿಸಿ ಉಣ್ಣವ್ವ ನೀನು ಸಂಚಿಲಿಡಬ್ಯಾಡ, ಹಂಚಿಸಿ ಉಣ್ಣವ್ವ ತಂಗಿ ಸಂಚಿಲಿಡಬ್ಯಾಡ. Nalawatawadada Sharanaru Banda Nintara, ಶರಣರು ಬಂದು ನಿಂತಾರ. ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ, ನೀನು ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ. ಕರದಲ್ಲಿ ಬರ್ತಾರ ಶರಣರು ನೆನದಲ್ಲಿ ಇರತಾರ, ಕರದಲ್ಲಿ ಬರ್ತಾರ ಶರಣರು ನೆನದಲ್ಲಿ ಇರತಾರ. ಬಂದೇ ಬರ್ತಾರ ತಂಗಿ ಕಷ್ಟವ ತೆಗಿತಾರ, ಬಂದೇ ಬರ್ತಾರ ತಂಗಿ ಕಷ್ಟವ ತೆಗಿತಾರ. Nalawatawadada Sharanaru Banda Nintara, ಶರಣರು ಬಂದು ನಿಂತಾರ. ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ, ನೀನು ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ. ಭಿಕ್ಷಾ ನೀಡವ್ವ ತಂಗಿ ಅಕ್ಷಯ ತುಂಬವ್ವ.